Hi friends, welcome to Knowledge for you Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿ ಬೆಳಗಾವಿ ಜಿಲ್ಲೆಯಲ್ಲಿ ಖಾಲಿ ಇರುವ ಶೀರ್ಘಲಿಪಿಗಾರರು, ಬೆರಳಚ್ಚುಗಾರರು, ಆದೇಶ ಜಾರಿಕರು ಮತ್ತು ಸಿಪಾಯಿ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು ಏಳನೇ ತರಗತಿ S S L C complete ಮಾಡಿದ್ರೆ ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, Notification ಫುಲ್ ಡೀಟೇಲಾಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಬೆಳಗಾವಿ ಜಿಲ್ಲೆಯಲ್ಲಿ ಬಂದಿರುವ ಹುದ್ದೆಗಳು ಬಂದು ಶೀರ್ಘಲಿಪಿಗಾರರು, ಬೆರಳಚ್ಚುಗಾರರು, ಆದೇಶ ಜಾರಿಕರು ಮತ್ತು ಸಿಪಾಯಿ ಹುದ್ದೆಗಳು ಡೀಟೇಲಾಗಿ ನೋಡೋಣ, ಏನೇನು ವಿದ್ಯಾರ್ಹತೆ ಬೇಕು, ಎಷ್ಟು ಪೋಸ್ಟ್ ಬಂದಿದೆ ಅಂತ. ಫ್ರೆಂಡ್ಸ್, ಶೀರ್ಘಲಿಪಿಗಾರರು ಸ್ಟೆನೋಗ್ರಾಫರು ಮೊದಲನೇ ಹುದ್ದೆ. ಹುದ್ದೆ ಸಂಖ್ಯೆ ಬಂದು ಆರು ಹುದ್ದೆಗಳೈತೆ. ವೇತನ ಶ್ರೇಣಿ ಬಂದು ಇಪ್ಪತ್ತೇಳು ಸಾವಿರ ಆರುನೂರ ಐವತ್ತು ರೂಪಾಯಿಯಿಂದ ಐವತ್ತೆರಡು ಸಾವಿರ ಆರುನೂರ ಐವತ್ತು ರೂಪಾಯಿವರೆಗೂ ಸ್ಯಾಲ್ರಿ ಕೊಡ್ತಾರೆ ಪ್ರತಿ ತಿಂಗಳು. ಅದಾದಮೇಲೆ ಹುದ್ದೆಗಳ ವರ್ಗೀಕರಣ, ಸಾಮಾನ್ಯದಲ್ಲಿ ಒಟ್ಟು ಮೂರು ಹುದ್ದೆ ಐತೆ. ಪವರ್ಗ ಒಂದು ಒಂದು, ಪವರ್ಗ ಟೂ ಎ ಬಂದು ಒಂದು, ಪರಿಶಿಷ್ಟ ಜಾತಿ ಬಂದು ಒಂದು, ಒಟ್ಟು ಬಂದು ಆರು ಹುದ್ದೆಗಳು. ಅದಾದಮೇಲೆ ಶೈಕ್ಷಣಿಕ ವಿದ್ಯಾರ್ಹತೆ ಏನು ಬೇಕಂದರೆ ಕರ್ನಾಟಕ ಪ್ರೌಢಶಿಕ್ಷಾ ಪರೀಕ್ಷೆ ಮಂಡಳಿ ನಡೆಸುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮ ವಿದ್ಯಾರ್ಹತೆ ಇರಬೇಕು. ಎಸ್ ಎಸ್ ಎಲ್ ಸಿ ಅಥವಾ S S L C pass ಆಗಿದ್ದರೆ ನೀವು ಅಪ್ಲೈ ಮಾಡಬಹುದು. ಮತ್ತು ಎರಡನೇ ಹುದ್ದೆ ಬಂದು ಬೆರಳಚ್ಚುಗಾರರು ಟೈಪಿಸ್ಟು, ಹುದ್ದೆ ಸಂಖ್ಯೆ ಬಂದು ಹತ್ತು ಐತೆ. ವೇತನ ಶ್ರೇಣಿ ಬಂದು ಇಪ್ಪತ್ತೊಂದು ಸಾವಿರ ನಾನ್ನೂರು ರೂಪಾಯಿಯಿಂದ ನಲವತ್ತೆರಡು ಸಾವಿರವರೆಗೂ ಸ್ಯಾಲ್ರಿ ಕೊಡ್ತಾರೆ ಪ್ರತಿ ತಿಂಗಳು. ಅದಾದಮೇಲೆ ಹುದ್ದೆ ವರ್ಗೀಕರಣ ಎಷ್ಟೈತೆ ಅಂದರೆ ಸಾಮಾನ್ಯದಲ್ಲಿ ಐದು ಹುದ್ದೆ ಐತೆ. ಪವರ್ಗ ಒಂದು ಒಂದು ಹುದ್ದೆ, ಪವರ್ಗ ಟೂ ಎ ಬಂದು ಒಂದು, ತ್ರೀ ಬಿ ಬಂದು ಒಂದು, ಮತ್ತು ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು, ಟೋಟಲ್ ಬಂದು ಹತ್ತು ಹುದ್ದೆಗಳೈತೆ. ಮತ್ತು ವಿದ್ಯಾರ್ಹತೆ ಸೇಮ್ ಇರುತ್ತೆ, S S L C pass ಆಗಿದ್ರೆ ನೀವು ಅಪ್ಲೈ ಮಾಡಬಹುದು. ಮೂರನೇ ಹುದ್ದೆ ಬಂದು ಆದೇಶ ಜಾರಿಕರು ಪ್ರೊಸೆಸ್ ಸರ್ವರ್ ಸರ್ವರು, ಹುದ್ದೆ ಸಂಖ್ಯೆ ಬಂದು ಒಂದೈತೆ. ಸ್ಯಾಲ್ರಿ ಬಂದು ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಯಿಂದ ಮೂವತ್ತೇಳು ಸಾವಿರ ಒಂಬೈನೂರ ತೊಂಬತ್ತು ಮೂವತ್ತೇಳು ಸಾವಿರ ಒಂಬೈನೂರು. ಹುದ್ದೆಗಳ ವರ್ಗೀಕರಣ ಒಂದು ತ್ರೀ ಎಲ್ ಐತೆ, ತ್ರೀ ಎ ಹುದ್ದೆಯಲ್ಲಿ ಐತೆ. ಅದಾದಮೇಲೆ ಶೈಕ್ಷಣಿಕ ವಿದ್ಯಾರ್ಹತೆ ಬಂದು S S L C pass ಆಗಿರಬೇಕು. ಅದ್ರ ಜೊತೆಗೆ L M V heavy licence ಇರಬೇಕು. ನಿಮ್ಮ ಕಡೆ ಹೆವಿ ಲೈಸೆನ್ಸ್ ಇದ್ದರೆ ನಿಮಗೆ ಆದ್ಯತೆ ಕೊಡ್ತಾರೆ, ಪ್ರಿಫರೆನ್ಸ್ ಕೊಡ್ತಾರೆ ಮೊದಲಿಗೆ. ಅದಾದಮೇಲೆ ನಾಲ್ಕನೇ ಹುದ್ದೆ ಬಂದು ಸಿಪಾಯಿ ಹುದ್ದೆ, ಪಿ ಒನ್ ಹುದ್ದೆ. ಹುದ್ದೆ ಸಂಖ್ಯೆ ಬಂದು ಹದಿನೆಂಟು ಐತೆ. ವೇತನ ಶ್ರೇಣಿ ಬಂದು ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಒಂಬೈನೂರ ಐವತ್ತು ರೂಪಾಯಿ ಐತೆ. ಅದಾದಮೇಲೆ ಹುದ್ದೆಗಳ ವರ್ಗೀಕರಣ ಬಂದು ಸಾಮಾನ್ಯದಲ್ಲಿ ಒಂಬತ್ತು ಹುದ್ದೆಗಳು, ಪವರ್ಗ ಒಂದು ಒಂದು, ಟೂ ಎ ಅಲ್ಲಿ ಮೂರು, ಟೂ ಬಿಯಲ್ಲಿ ಒಂದು, ಅದಾದಮೇಲೆ ತ್ರೀ ಬಿಯಲ್ಲಿ ಒಂದು, ಪರಿಶಿಷ್ಟ ಜಾತಿಯಲ್ಲಿ ಮೂರು, ಟೋಟಲ್ ಬಂದು ಹದಿನೆಂಟು ಹುದ್ದೆಗಳು.
ಇದಕ್ಕೆ ವಿದ್ಯಾರ್ಹತೆ ಬಂದು ಏಳನೇ ತರಗತಿಯಲ್ಲಿ ಪಾಸಾಗಿದ್ದರೆ ಅಪ್ಲೈ ಮಾಡಬಹುದು. ಅದ್ರ ಜೊತೆಗೆ ಕನ್ನಡ ಓದಲು ಮತ್ತು ಬರೆಯಲು ಬರ್ಲ್ ಬರಬೇಕಾಗತ್ತೆ. ಮತ್ತು ಅಪ್ಲಿಕೇಶನ್ಸ್ ಫೀ ಫೀಸ್ ಇಟ್ಟಿದ್ದಾರೆ. ಸಾಮಾನ್ಯ ಮತ್ತು ಒ ಬಿ ಸಿ ಅವರು two A, two B, three A, three B ಅವರು ಶೀರ್ಘಲಿಪಿಗಾರರು ಹುದ್ದೆಗಳ ಹುದ್ದೆಗಳಿಗೆ ಅಪ್ಲೈ ಮಾಡ್ತಾ ಇದ್ದರೆ ಇನ್ನೂರೈವತ್ತು ರೂಪಾಯಿ ಅರ್ಜಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಮತ್ತು ಬೆರಳಚ್ಚುಗಾರ ಹುದ್ದೆಗೆ ಇನ್ನೂರು ರೂಪಾಯಿ, ಮತ್ತು ಆದೇಶ ಜಾರಿಕರು ನೂರೈವತ್ತು ರೂಪಾಯಿ, ಮತ್ತು ಸಿಪಾಯಿ ಹುದ್ದೆಗೆ ನೂರು ರೂಪಾಯಿ. ಅದಾದಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪವರ್ಗ ಒಂದಕ್ಕೆ ಅಪ್ಲಿಕೇಶನ್ ಫೀಸು ಫ್ರೀ ಇರುತ್ತೆ. ಅದಾದಮೇಲೆ ಏಜ್ ಲಿಮಿಟ್ ನೋಡ್ಕೊಳ್ಳಿ. ಕನಿಷ್ಠ ಬಂದು ಹದಿನೆಂಟು ವರ್ಷ, ಗರಿಷ್ಠ ಬಂದು ಸಾಮಾನ್ಯ ಅವ್ರಿಗೆ ಮೂವತ್ತೈದು ವರ್ಷ, ಮತ್ತು ಜನರಲ್ ಒ ಬಿ ಸಿ ಅವ್ರಿಗೆ ಪವರ್ಗ two A, two B, three A, three B ಅವ್ರಿಗೆ ಮೂವತ್ತೆಂಟು ವರ್ಷ. ಅದಾದಮೇಲೆ ಎಸ್ ಸಿ ಎಸ್ ಟಿ ಅವ್ರಿಗೆ ನಲವತ್ತು ವರ್ಷ. ಇದನ್ನು ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. District e court dot G O V dot in Belagavi online recruitment ಈ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಡೇಟ್ ಬಂದು ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಹದಿನೆಂಟು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಲಾಸ್ಟ್ ಡೇಟ್ ಬಂದು ಇಪ್ಪತ್ತೊಂದು ಒಂದು ಎರಡು ಸಾವಿರ ಹತ್ತೊಂಬತ್ತು ಒಳಗಡೆ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಮತ್ತು ಅಪ್ಲೈ ಮಾಡುವಾಗ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಸ್ಕ್ಯಾನ್ ಮಾಡಿಕೊಂಡು ಅಪ್ಲೈ ಮಾಡಿ. ಈ Notification ಮತ್ತು ಅಪ್ಲೈ ಮಾಡುವ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. Thank you friends.